ಆಲ್ಮೋಸ್ಟ್ ನಾನು ಐಶ್ವರ್ಯ ಬೇರೆ ಬೇರೆ ಈಗ ಎಂಟು ತಾಸು ಆತು, ಇನ್ನೂ ಮಟ್ಟ ಸಿಕ್ಕಿಲ್ಲ. ರಾತ್ರಿ ಒಂಬತ್ತು ಗಂಟೆಗೆ ಇಷ್ಟು ಮಸ್ತ್ ಫೀಲಿಂಗ್ ಬರ ಅಂತ ಹೇಳ್ತೇನೆ. ಊರಾಗ ಯಾರೂ ಇಲ್ಲೇ ಇಲ್ರಿ ಇಲ್ಲಿ. ವಿಚಿತ್ರ, ನಮ್ಮಲ್ಲಿ ಯಾವ ನಮ್ನಿ ಗದ್ಲ ಯಪ್ಪ.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅಂದಂಗೆ ನಮ್ಮ ಜರ್ಮನಿ ಲಾಗ್ ಸೀರೀಸ್ನ ಶುರು ಮಾಡೀನಿ. ಜರ್ಮನಿ ಲಾಗ್ ಸೀರೀಸ್ ಹೆಂಗೆ ಅನ್ಸಾತದ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಇವತ್ತಿನ ಲಾಗಿಗೆ welcome back.
Bye.
Bye.
ಇಸ್ತಾನ್ಬುಲ್ನಾಗ ಸಿಗೋಣಂತ. ಐಶ್ವರ್ಯ ತ್ರೀ ಅವರ್ಸ್ ಲೇಟ್ ಬರ್ತಾರೆ, ಬಟ್ ನಡೀತದೆ. ಏನು ಮಾಡೋದು ಈಗ, ಆಪ್ಷನ್ ಇಲ್ಲ. ಫ್ಲೈಟ್ ನಿಂತದಲ್ಲೇ, ಬಟ್ ಐಶ್ವರ್ಯನ ದೊಡ್ಡದಿಲ್ಲ. ನನ್ನ ಜೊತೆನ ಬರತ್ತಾಳ ಆಕಿ. ಫ್ಲೈಟ್ ಬೇರೆ ಅಂದರು ಕಳ್ಸೋ ಮಟ್ಟ ಸಮಾಧಿಲ್ಲ ಅಂತ ಆಕಿ. ಏನು ಅದು ಯಾವ್ದದ ಅಫ್ಘಾನಿಸ್ತಾನ ಆಗಿತ್ತಲ್ಲ. ಗಂಟೆ ಆರು ಇಪ್ಪತ್ತಾತು, ಇನ್ನೂ ಫ್ಲೈಟ್ ಹತ್ತಿಲ್ಲ ನಾವು. ಲಿಟ್ರಲಿ ಏನು ಎಷ್ಟಂತ ನಿಮಗೆ ತೋರಿಸ್ಲಿ ನಾನು, ನನಗೆ ತಲೆ ಕೆಡ್ತ ನೋಡ್ರಿ. ಮೂಮೆಂಟ್ ಆಫ್ ಟ್ರೂತ್ ಈಗ ಸ್ಟಾರ್ಟ್ ಆತ. ಏನು ಮಾಡೋದು ಈಗ? ಅದು ಆಲ್ಮೋಸ್ಟ್ ನಾವು ಮನೆ ಬಿಟ್ಟು ಒಂದು ಹತ್ತು ತಾಸು ಆತು ಈಗ. ಬಟ್ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋದು ಹಂಗೆ ಆಗ್ತೈತೆ. ಆ್ಯಂಡ್ ಐಶ್ವರ್ಯನು ಆಕಿ ಫ್ಲೈಟ್ ಐತಿ, ಇನ್ನೊಂದು ಎರಡು ತಾಸು ಆದ್ಮೇಲೆ ಐತಿ ಇಲ್ಲಿಂದ. ಬಟ್ ಅಲ್ಲಿ ಹೋದ್ಮೇಲೆ ಇಸ್ತಾನ್ಬುಲಿಂದ ಜರ್ಮನಿಗೆ ಏನು ಹೋಗ್ತೇವಲ್ಲ, ಅಲ್ಲಿ ಇಬ್ಬರದು ಕನೆಕ್ಟಿಂಗ್ ಫ್ಲೈಟ್ ಒಂದೇ ಐತಿ. ನಾವು ಮಾಡಿಲ್ಲ ಇದನ್ನು, ಏರ್ಲೈನ್ಸ್ ಅವ್ರು ಮಾಡ್ಯಾರಲ್ಲ ಕನ್ಫ್ಯೂಷನ್. ನಾವು ಬುಕ್ ಮಾಡೋದು ಕೂಡ ಬುಕ್ ಮಾಡಿದ್ವಿ. ನೋಡ್ರಪ್ಪ, ಇದು ನಮ್ದು ಇಂಡಿಗೋನಾಗಿಲ್ಲ, ನಾವು ಟರ್ಕಿಶ್ ಬುಕ್ ಮಾಡಿದ್ವಿ. ಬಟ್ ಇಂಡಿಗೋನಾಗ ಕರ್ಕೊಂಡು ಹೊಂಟಾರ ಇವ್ರು. ಐಶ್ವರ್ಯ ಟರ್ಕಿಶ್ನಾಗ ಬರತ್ತ. ಹೆವಿ ದೊಡ್ಡದೈತೆ ಬಿಡ್ರಪ್ಪ ಇದು. ಆ್ಯಕ್ಚುಲಿ ನೋಡಿ ತೋರಿಸ್ತೀನಿ ನಿಮಗೆಲ್ಲ. ಹಿಂಗೆ ಬೇರೆ ಬೇರೆ ಡಿವಿಷನ್ಸ್ ಅದಾವ. ಇಲ್ಲಿ ಮ್ಯಾಪ್ ಬರ್ತೈತಿ ಈಗ. ಅಂದ್ರೆ ಈಗಲ್ಲ, ಸ್ಟಾರ್ಟ್ ಆದಮೇಲೆ ಮೂವೀಸ್ ಇರ್ತಾವೆ. ಬಟ್ ನಾ ಅಂತೂ ಮಕ್ಕೊಂಡ್ಬಿಡ್ತೇನೆ, ಭಾಳ ಸುಸ್ತಾಗೈತೆ ನನಗೆ.
ಆಕಾಶ್ ಅವ್ರದ್ದು ಇಂಡಿಗೋ ಫ್ಲೈಟ್ ಆಗಿರೋದ್ರಿಂದ ಎಲ್ಲ ದೇಸಿ ಊಟ ರೀ, ಚಪಾತಿ, ಪಲ್ಯ, ಬಟಾಟಿ ಅನ್ಕೊಂತ. ನನಗಲ್ಲಿ ಒಂಥರ ಬೇರೆ ಬ್ರೆಡ್ ಬಟ್ರ್ ಅನ್ಕೊಂತ ನನ್ಗೆ ಕೊಟ್ಟಿದ್ರು. ಸೊ ಇಲ್ಲಿ ಇವ್ರು ನೋಡ್ರಿ, ಬಿಸ್ಕಿಟ್ ಕೊಟ್ಟಾರ, ಆಮೇಲೆ ಬನ್ ಕೊಟ್ಟಾರ, ಆಮೇಲೆ ಚಪಾತಿ. ಸೊ ಇವರಿಗೆ ಸ್ಪೆಷಲ್ ಬೇಕು. ನೀವು ನೋಡ್ಬೋದು ಆಕಾಶನ ಮುಖ ಇಲ್ಲಿ ಸ್ವಲ್ಪ ಶೈ ಆಗತ್ತಾರೆ ಪಬ್ಲಿಕ್ನಾಗ ವಿಡಿಯೋ ಮಾಡುವಾಗ. ಎಂದೂ ಆಗಲ್ಲ, ಬಟ್ ಆಗತ್ತಾರ. ಇಸ್ತಾಂಬುಲ್ ಹುಡುಗ್ಯಾರು ನೋಡಿರ್ಬೇಕನ್ನ ಯಾರಿಗೆ ಗೊತ್ತು. ಸೊ ಫೈನಲಿ ಮುಟ್ಟಿರಿ. ಆಮೇಲೆ ಬಸ್ನ ಕರ್ಕೊಂಡು ಹೊಂಟಾರ ಅವ್ರ ಎಕ್ಸಿಟಿಗೆ.
ಏನೋ ಬಟ್ ಬಂದು ಮುಟ್ತಾರೆ. ಐಶ್ವರ್ಯನ ಫ್ಲೈಟ್ ಇನ್ನೂ ಬಂದಿಲ್ಲ. ಮೋಸ್ಟ್ಲಿ ಇನ್ನೊಂದು ಎರಡು ತಾಸು ಆಗ್ಬೋದು. ನೆಕ್ಸ್ಟ್ ಫ್ಲೈಟ್ ಎರಡೂವರೆಗೆ ಐತೆ, ನನಗೆ ಇನ್ನೂ ಮೂರು ತಾಸು ಐತೆ. ಸೊ ನಾವು ಪಟ ಪಟ ಫ್ರೆಶ್ ಆಗಿನೂ ಅವಕಾಶ ಆಗಿ ನಾನು ಮಾಡ್ಕೋಬೋದು. ಬಟ್ ಅಕ್ಕಿದು ಗೊತ್ತಿಲ್ಲ. ಬಟ್ ನಾನು ಹೋಗಿ ಫೈನಲ್ ಡೆಸ್ಟಿನೇಷನ್ಗೆ ಕುಂಡಿರ್ತೇನೆ.
ನಾ ಆ್ಯಕ್ಚುಲಿ ಇವ್ರಿಗೆ ಮೊದಲೇ ಹೇಳಿದ್ದೆ ರೀ, ನನ್ನ ನನ್ನ ಕಲೀಗ್ಸ್ ಎಲ್ಲ ಹೋಗಿ ಬಂದಿದ್ದಲ್ಲ, ಸೊ ಇಸ್ತಾಂಬುಲದ ಏನು ಏರ್ಪೋರ್ಟ್ ಇದೆಲ್ಲ ಭಾರಿ ಮಸ್ತ್ ಐತಿ, ಮೂರು ತಾಸು ಸಿಗ್ತೈತೆ ನಿಮಗೆ, ಎಕ್ಸ್ಪ್ಲೋರ್ ಮಾಡಿರಿ ಅಂಥೇಳಿ. ಇವ್ರು ಬರೇ ಏರೋಪ್ಲೇನ್ ಎಕ್ಸ್ಪ್ಲೋರ್ ಮಾಡ್ಕೋತ ಕೂತ್ಬಿಟ್ಟಾರೆ.
ಇಂಟರ್ನ್ಯಾಷನಲ್ ಇದು ಸಾರಿ ಒನ್ ಅವರ್ ಫ್ರೀ ವೀಸಾ.
ಸೊ ಇಸ್ತಾಂಬುಲ್ ಬಂದ ತಕ್ಷಣ ಒಂದು ತಾಸು ವೈಫೈ ಸಿಗ್ತೈತೆ ರೀ ಏರ್ಪೋರ್ಟ್ನಾಗ. ಅದು ಹೆಂಗಂದ್ರೆ ನಮ್ಮ ಬೇಸ್ಡ್ ಆನ್ ನಮ್ಮ ಪಾಸ್ಪೋರ್ಟ್ ನಂಬರ್ ಪ್ರಕಾರ ನಮ್ಗೆ ಒಂದು ತಾಸು ಅಷ್ಟೇ ಅಸೈನ್ ಮಾಡ್ತಾರೆ. ಸೊ ಇವರು ನಮ್ಮದು ಕನೆಕ್ಟೆಡ್ ಇಂಟರ್ ಕನೆಕ್ಟೆಡ್ ಫ್ಲೈಟ್ ಆಗಿರೋದ್ರಿಂದ ಸೊ ಇವ್ರು ನೆಕ್ಸ್ಟ್ ಫ್ಲೈಟಿಗೆ ಸ್ಟೇಷನ್ ಹುಡ್ಕೋಂತ ಹೊಂಟಾರ. ಸಾರಿ, ಸ್ಟೇಷನ್ ಅಲ್ಲ, ಝೋನ್ ಹುಡ್ಕೊಂತ ಹೊಂಟಾರ. ಬೇಸರ ಆಗೈತೆ ಅವ್ರಿಗೆ ಆ್ಯಕ್ಚುಲಿ. ನಾ ಇದ್ನಿ ಅಂತ ಒಂದು ಮಜಾ ಬರ್ತದೆ ಪಾಪ.
ಐಶ್ವರ್ಯ ನನ್ನ ಫ್ಲೈಟ್ ಟೈಮ್ ನಾ ಬಂದ್ಬಿಟ್ರೆ ನಡೀತೈತೆ. ಸೊ ಇಲ್ಲಿ ಟೈಮ್ ಪ್ರಕಾರ ಎರಡು ನಲ್ವತ್ತೈದಕ್ಕೆ ಐತಿ ನೆಕ್ಸ್ಟ್ ಫ್ಲೈಟ್. ಭಾರಿ ಜಬರ್ದಸ್ತ್ ಐತಿ ಏರ್ಪೋರ್ಟ್ ಅದ. ಬಟ್ ನಮ್ಮ ಫ್ಲೈಟ್ ಯಾಕೆ ಕಾಣವಲ್ತ ಅನ್ನೋದು ನಂಗೆ ಗಾಬರಿ ಆಗ್ಯಾನ. ನೋಡ್ರದ ನಮ್ದು T K one three four five ನೋಡ್ರಿ, ನಿಮಗೆ ಕಾಣ್ತತ್ತೆ, ನನಗಂತೂ ಕಾಣವಲ್ತಪ್ಪ. ಎಲ್ಲಿ ಮಿಸ್ ಹೊಡೆದತ್ತೆ, ಎಲ್ಲಿ ಮಿಸ್ ಹೊಡೆದಿದಾರ ಹೇಳ್ತಿದಾರ. ಫುಲ್ ಮಜಾ ಆಯ್ತು ಇದು, ಹೆವಿ ಹೆವಿ ದೊಡ್ಡದೈತಿ. ಆಮೇಲೆ ವಿಚಿತ್ರ ಅಂದ್ರೆ ಎಲ್ಲ ಟರ್ಕಿಶ್ ಏರ್ಲೈನ್ಸ ಇಲ್ಲಿ. ಟರ್ಕಿಶ್ ಏರ್ಲೈನ್ಸ್ ಬಿಟ್ಟು ಬೇರೆ ಯಾವ ನೋಡ್ಲಿ, ಎಲ್ಲ ಲಂಡನ್ಗೆ, ಜರ್ಮನಿಗೆ ಎಲ್ಲ ಅವ ಫ್ಲೈಟ್. ಏನ್ರ ತಿನ್ನೋದೈತಿ ಇಲ್ಲಿ, ಬರೀ ಖರೀದಿ ಮಾಡೋ ಕಾಣತ್ತಾವ. ಎಲ್ಲಿ ಹೋಗ್ಬೇಕು ಗೊತ್ತಾ? ಅವತ್ತು ಫ್ರೀ ವೈಫೈ ಅಂತ ತೊಗೊಂಡೇನೆ. ಏರ್ಪೋರ್ಟ್ ಮ್ಯೂಸಿಯಂ ಅಂತ ಇದೆ, ಎಲ್ಲ ಐತವೇನೋ. ಸಿಕ್ತು ನೋಡ್ರಿ finally. The gate number that belongs to the your flight is not available at, please check it at one forty five ಅಂತ ಹೇಳತ್ತೆ. ಫೈನಲಿ ನಾನು ಅದಕ್ಕೆ ನಾತೇನೆ, ಎಲ್ಲಿ ಐತಿ ನಮ್ದು, ಏನು ಗದ್ಲಿ ಇವ್ರದ್ದು.
ಆಕಾಶಗೆ ಹೇಳಿದ್ದೆ ನನ್ನ ಪರ್ ಡೇ ಡೀಮ್ಸ್ ಇರ್ತದೆ ರೀ, ಸೊ ಹಾಗಾಗಿ ನಿಮ್ಗೆ ಏನು ಬೇಕಾದ್ ತಗೋರಿ ಅಂತಂತ ಹೇಳಿ. ಸೊ ಆಕಾಶ ಹೆಂಗೋ ನನ್ನ ಜೇಬಿಂದ ಹೊಂಟಿಲ್ಲ, ಸೊ ನಮ್ಮ ಹೆಂಡ್ತಿ ಅವ್ರು ಕೊಡ್ತಾರೆ ಅಂಥೇಳಿ ಎಕ್ಸ್ಪ್ಲೋರ್ ಮಾಡಿರತ್ತಂತ ಹೇಳಿ ನನ್ಕಿನ್ನ ಮೂರು ತಾಸು ಲಘು ಹೋಗಿ ಟರ್ಕಿಶ್ ಡಿಶಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿರತ್ತಂತ ಕೂತಾರೆ ನೋಡ್ರಿ.
ಹೆವಿ ಸುಸ್ತಾತ, ಯಾಕಂದ್ರೆ ಅಂದಂಗೆ ಶೂಸ್ ಭಾರಿ ಅದಾವ್ರಿ, ಅಗದಿ ಕಂಫರ್ಟೇಬಲ್ ಅದಾವ. ನೋಡೋಣ ಇದು ಹೆಂಗೈತೆ. ನಂಗೆ ನೀರಡಿಕೆ ಆಗೈತೆ ಆ್ಯಕ್ಚುಲಿ ಭಾಳ. ಇಲ್ಲಿದು ದಿರಮ್ ಅಂತ ಪ ನನಗೆ ಗೊತ್ತಿಲ್ಲ ಇಸ್ತಾಂಬುಲ್ನ ದಿರಮ್ ನಡೀತದಂತ. ಸದ್ಯಕ್ಕಂತೂ ನಂದು ಫೊರೆಕ್ಸ್ ಕಾರ್ಡ್ನಾಗಿಲ್ಲ, ಬಟ್ ವೀಸಾ ಕಾರ್ಡ್ ಇತ್ತು, ವೀಸಾ ಕಾರ್ಡ್ ಸ್ವೈಪ್ ಮಾಡಿದೆ. ನೋಡೋಣ ತಡ್ರಿ. ಬಂದ್ಬಿಟ್ಟು ಏಳ್ನೂರ ಎಪ್ಪತ್ತೈದು ರೂಪಾಯಿ ಅಂತ. ಅದು ಏನೈತಿರ ಗೊತ್ತಿಲ್ಲ, ತಿಂದು ನೋಡೋಣ ಅಂತ. ಟೇಸ್ಟ್ ನೋಡೋಣ ಹೆಂಗೆ. ಸಾದಾ ಬ್ರೆಡ್, ಸಾದಾ ಬ್ರೆಡ್ನ ಚೀಸ್ ಹಾಕಿ ಎಂಟುನೂರು ರೂಪಾಯಿ.
ವಿಚಿತ್ರ ಆತ್ಲ. ನಾನು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೇನೆ ನಿಮ್ಗೆ. ಆ್ಯಕ್ಚುಲಿ ನಾನು ನೋಡೋಣ, ಇಲ್ಲೆಲ್ಲ ಬಿಯರ್ ಗೇರ್ ಇದ್ವಾ, ರೇಟ್ ನೋಡೋಣ ಅಂತ ಹೋದೆ. ಎರಡೆರಡು ಸಾವಿರ ರೂಪಾಯಿ ಅಂತ. ಹ್ಞೂ ಪರವಾಗಿಲ್ಲ ಅಂತ ಕಾಫಿ ತೊಗೊಳ್ಳೋಣ ಅಂತ ಹೋದೆ. ಏನೊಂದು ಕಾಫಿ ಒಂದು three hundred four hundred rupees ಇರ್ಬೋದು ಅಂತಂದ್ರೆ ಟ್ವೆಲ್ ಹಂಡ್ರೆಡ್ ರುಪೀಸ್ ಸ್ಟಾರ್ ಬಕ್ಸ್ ದಪ್ಪ ಆದ್ರಿ ಇವರು. ಆಮೇಲೆ ಸ್ವಲ್ಪ ಕೈ ಇರ್ತದೆ ಅಂತೇಳಿ ಎಕ್ಸ್ಟ್ರಾ ಶುಗರ್ ಹಾಕಂದೆ. Extra sugar two hundred rupees ಅಂತ. ಯಪ್ಪ, ಹದಿನೈದು ನೂರು ರೂಪಾಯಿ ಕಾಫಿ ಇಂಡಿಯಾನಾಗ ಆದ್ರೆ ಇಪ್ಪತ್ತು ರೂಪಾಯಿನೇ ಹಾಕತ್. ಹೋಗ್ಲಿ, ಸ್ಟಾರ್ ಬಕ್ಸ್ ಹೋದ್ರು ಐದಾರು ನೂರು ರೂಪಾಯಿನೇ ಹಾಕತ್. ಇಂಡಿಯಾ ಚಲೋ ಐತ್ ಬಿಟ್ರಪ್ಪ, ಇಲ್ಲಿ ಹೊರಗೆ ಭಾಳ ಬುಚ್ಚೈತಿ. ನಮ್ದು ಬಂತು ನೋಡ್ರಿ ಗೇಟ್ ಎಫ್ ಏಟ್ ಎ. ಸರಿ ಹೋದ್ರ ಆತ. ಇನ್ನೂ ಮಟ ಐಶ್ವರ್ಯ ಬಂದಿಲ್ಲಲ್ಲ, ಎರಡು ಹಾಕ್ ಬಂತು ಬಂತು ಇಲ್ಲಿಕ್ಕೆ ಫ್ಲೈಟ್. ಚಿಂತೆ ಹಾಕತ್ ನೋಡ್ರಿ. ಇದು ರೆಸ್ಟೋರೆಂಟ್ ಎಷ್ಟು ಚಂದ ಐತಿ, ಇಂಥವು ಅದಾವ ಬಿಡ್ರಿ ಇದ್ರಾಗ ನಮ್ಮ ಪುಣಾನಾಗ ಫಿನಿಕ್ಸ್ ಮಾಲ್ನಾಗ. ಬಟ್ ಇದು ಭಾರಿ ಚಂದ ಅನ್ಸತ್, ಏನೋ ಯೂನಿಕ್.
ಆಕಾಶನ ಮೂರು ತಾಸ್ಕಿನ ಮೊದಲೇ ಕಳ್ಸೇನ್ರಿ. ಸ್ವಲ್ಪ ನನಗೆ ಸರ್ಪ್ರೈಸ್ ಮಾಡೋದು, ಏರ್ಪೋರ್ಟ್ನಾಗ ಏನಾದರೂ ಡ್ಯೂಟಿ ಫ್ರೀ ಶಾಪ್ಸ್ ಇರ್ತಾವೆ, ಸೊ ಅಲ್ಲೇನಾದರೂ ಒಂದು ನನಗೇನಾದರೂ ಒಂದು ಗಿಫ್ಟ್ ಮಾಡಬೇಕು, ಸರ್ಪ್ರೈಸ್ ಮಾಡಬೇಕು ಅಂಥೇಳಿ ನಾ ಎಕ್ಸ್ಪೆಕ್ಟೇಷನ್ ಕೂತ್ರೆ, ಇವರು ಕಾಫಿ ಎಕ್ಸ್ಪ್ಲೋರ್ ಮಾಡಿದೆ, ತಿನ್ನಕ್ಕೆ ತೊಗೊಂಡೆ, ಬಿಸ್ಕೆಟ್ ತಿಂದೆ, ಇದನ್ನು ಮಾಡ್ಕೊಂತ ಕೂತಾರೆ ನೋಡ್ರಿ. ಫುಡ್ ವ್ಲಾಗರ್ಸ್ ಅಂದ್ರೆ ಹಿಂಗೆ ನೋಡಿ.
ರಾತ್ರಿ ಎಲ್ಲ ನಿದ್ದಿಲ್ಲ ಆ್ಯಂಡ್ ಫ್ಲೈಟ್ನಾಗೂ ನಿದ್ದಿಲ್ಲ. ನಾನು ಫ್ಲೈಟ್ನಾಗ ಹೆಂಗೂ ನಿದ್ದೆ ಹತ್ತಂಗಿಲ್ಲ. ಸೊ ಹಿಂಗಾಗಿ ತಲೆ ಕೆಟ್ಟ ಹತ್ತಿ ಕಟ್ಟಿಗೆ ಆಗೋಗೈತೆ. ಬಟ್ ನಾವು ಹೋಗಿ ಇವತ್ತು ಫುಲ್ ಡೇ ಏನಿಲ್ಲ, ಓನ್ಲಿ ರೆಸ್ಟ್ ಡೇ ಇವತ್ತು. ಫೈನಲಿ ಸಿಕ್ತಪ್ಪ ನಮ್ಮದು. ಇದು ಓಪನ್ ಆಗಲ್ಲ ಇದು. ಆಲ್ಮೋಸ್ಟ್ ನಾನು ಐಶ್ವರ್ಯ ಬೇರೆ ಬೇರೆ ಈಗ ಎಂಟು ತಾಸು ಆತು, ಇನ್ನೂ ಮಟ್ಟ ಸಿಕ್ಕಿಲ್ಲ. ಮಾತಾಡಕ್ಕೆ ವಲ್ಲ ನಾನು. Finally after eight hours after eight hours ಬೆಟ್ಟಾಗತ್ತೆ.
ಹೆಂಗ journey? ಹೆಂಗ ಜರ್ನಿ?
ಮಸ್ತ್ ನಿದ್ದೆ ಹತ್ತಲಿಲ್ಲ, ಬಟ್ ಚಲೋ ಇತ್ತು. ಖರೆ ಭಾಳ ಹಬ್ಬ ಊಟ ಕೊಟ್ಟಿದ್ರು, ನಿಮ್ಮಂಗೆ ಇದ್ದಿದ್ದಿಲ್ಲ ಊಟ.
ಹೆಂಗಲ್ವಾ?
ಕಾಡದಲ್ಲ ನೋಡಿ, ಕಾರ್ಡ್ ಹಂಗೆ ವರ್ಕ್. ಹಾಂ ಹಾಕಿ ನೋಡು. ನೀರಿನ ಬಾಟ್ಲಿ ಹೆಂಗೆ ಸೆಲೆಕ್ಟ್ ಮಾಡೋದು? Ask her if she knows.
ಹಾಗೆ
Right ಸ್ನೇಹಿತರೆ, ಸೊ ಹೋಗಿ ಪಾಸ್ಪೋರ್ಟ್ ಇಸ್ಕೊಂಡು ಹೋಗ್ಯಾರ ನಂದು.
ಹೋಗ್ಬಿಟ್ಟಾರ್ರಿ ಇವ್ರದ್ದು.
ಇನ್ನೂ ಗದ್ದಲ ಆಗ್ಬಿಟ್ಟೈತಿ ಇಲ್ಲಿ, ದೊಡ್ಡ ಲಫಡ ಆಗಿಬಿಟ್ಟೈತಿ. ಮಾತಾಡಕ್ಕೆ ವಲ್ಲ ನಾನು. ಐಶ್ವರ್ಯ ನೋಡ್ರಿ ಕೈಯಾಗ ಐತಿ, ನನ್ನ ಪಾಸ್ಪೋರ್ಟ್ ಇಸ್ಕೊಂಡು ಹೋಗ್ಬಿಟ್ಟಾರ. ಹೆಂಗಂತೀಗ? ಹಾಂ, ನಾನು ಐಶ್ವರ್ಯ ಒಂದ ಕ್ಯಾಮ್ರಾನಾಗೆಲ್ಲ ಒಂದ ಫ್ಲೈಟ್ನಾಗ ಹೊಂಟೇವೆ, ಬಟ್ ಅದು ಸೀಟ್ ಬೇರೆ ಬೇರೆ ಅದಾವ. ಹೋಲ್ ಬಿಡ್ರಿ.
ಬಟ್ ಡೆಸ್ಟಿನೇಷನ್ ಸೇಮಿಗೆ ಹೊಂಟೇವಲ್ಲ, ಸಾಕು.
ನೀರಡಿಕೆ ಭಾಳ ಆಗೈತಿ.
ಅಲ್ಲಿ ಸೊ ಆನ್ಬೋರ್ಡಿಂಗ್ ಶುರು ಆಯ್ತು ರೀ. ಒಳಗೆ ಹೊಂಟೇವಿ ಫ್ಲೈಟ್ ಒಳಗೆ. ಸೊ ಎರಡು ತಾಸಿನ ಜರ್ನಿ ನಡೀತದ. ಸೀಟ್ ಬೇರೆ ಬೇರೆ ಇದ್ರೂ ಪರವಾಗಿಲ್ಲ, ಹೆಂಗೆಂಗೋ ಮಾಡಿ ಒಟ್ಟು ಜರ್ಮನಿಗೆ ತಲುಪೋದದ ನೋಡ್ರಿ.
ಬಂದ ಕೂಡಲೇ ನಿಮ್ಗೆ ಹೆಡ್ಫೋನ್ಸ್ ಕೊಡ್ತಾರೆ ಹಿಂಗೆ. ಇವು ನೀವ ಒಯ್ಯೋದು ಮನೆಗೆ. ಇಲ್ಲೆಲ್ಲ ಸ್ಕ್ರೀನ್ ಐತೆ. ಫೈನಲಿ ಆಗಾಳಿದಂತೂ ಸ್ಕ್ರೀನ್ ಇರಲಿಲ್ಲ, ಬಟ್ ಇಲ್ಲಿ ಹಿಂಗೆ ರಿಮೋಟ್ ಐತೆ. ಈ ರಿಮೋಟನ್ನು ಯೂಸ್ ಮಾಡ್ಬೋದು. ಫೈನಲಿ ಲಾಸ್ಟ್ ಎರಡು ತಾಸಿನ ಫ್ಲೈಟ್ ಅದಾದ್ಮೇಲೆ ಜರ್ಮನಿ ಮುಟ್ತೇವೆ. ಹೆಡ್ಫೋನ್ಸ್ ಅದಾವು, ನೋಡೋಣ ಅಂತ. ನಿದ್ದೆ ಬರತ್ತೆ, ಬಟ್ ಇದಕ್ಕೆ ಕಿವ್ಯಾಗ ಹಾಕೊಂಡು ಮಕ್ಕೊಂಡ್ಬಿಡ್ತೇನೆ. ಏನು ಬಿಡ್ರಿ, ನಂದು ಆ್ಯಕ್ಚುಲಿ ಅಲ್ಲಿಂದ ಟರ್ಕಿಶ್ ಏರ್ಲೈನ್ಸ್ ಐತೆ, ಬಟ್ ಅದೇನು ಇಂಡಿಗೋ ಭಾಳ ಡಬ್ಬ ಐತೆ. ಅದ್ರಾಗ ಏನು ಸ್ಕ್ರೀನ್ ಇತ್ತು, ಸ್ಕ್ರೀನ್ ಚಾಲೂನೇ ಇಲ್ಲ. You don't provide entertainment. Shock ಆದ್ನೆ. ಎಂಟು ಏಳು ತಾಸು ನೋಡ್ರಿ. ಐಶ್ವರ್ಯ ಅಲ್ಲಿ ಕೂತಾಳ, ಮತ್ತಿಬ್ರು ಬೇರೆ ಬೇರೆನಾಗ್ಯವ. ನಸೀಬ ಸರಿ ಇಲ್ಲಕ್ಕೋ.
ಇದು ಆ್ಯಕ್ಚುಲಿ ನಮ್ಮದು ಫಸ್ಟ್ ಯುರೋಪಿಯನ್ ಟ್ರಿಪ್ ಆಗಿರೋದ್ರಿಂದ ಸೊ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳತ್ತೇನೆ ನಾನು. ಸೊ ಈ ಏರ್ಲೈನ್ಸ್ ಒಳಗೆ ಹಿಂಗೆ ಒಂದು ಸ್ಕ್ರೀನ್ ಇತ್ತು. ಸೊ ಗೇಮ್ಸ್ ಆಮೇಲೆ ಮೂವೀಸ್ ಹೀಗೆಲ್ಲ ನೋಡುವಂಥ ಅವಕಾಶ ನಮಗೆ ಕೊಟ್ಟಿದ್ರು. ಸೊ ನನ್ನ ಏರ್ಲೈನ್ಸ್ ಒಳಗೆ ನನ್ನ ಸೆವೆನ್ ಅವರ್ಸು ಎಂಟರ್ಟೈನ್ಮೆಂಟ ಇತ್ತು ರೀ. ಸೊ ಹಿಂಗೆ ನೀವು ರಿಮೋಟ್ ನೋಡ್ಬೋದು, ಇದು ಗೇಮಿಂಗ್, ಆಮೇಲೆ ಇಲ್ಲಿ ಚೇಂಜ್ ಮಾಡುವಂಥದ್ದು ಬಟನ್ಸ್ ಅದಾವ.
ನೋಡ್ರಿ, ಗೇಮ್ ಆಡಕ್ಕೆ ರಿಮೋಟ್ ಇದೆ. ಖರೆ ಸ್ಲೋ ಐತೆ. ಮೂವಿ ನೋಡಕ್ಕೆ ಅಡ್ಡಿ ಇಲ್ಲ, ಗೇಮ್ ಆಡಕ್ಕೆ ಅಷ್ಟು ಮಜಾ ಬರಂಗಿಲ್ಲ, ಸ್ಲೋ ಐತೆ.
ಸೊ ಇಲ್ಲಿ ಮ್ಯಾಪ್ ಡೀಟೇಲ್ಸನ್ನು ತೋರಿಸ್ತದ ರೀ. ಸೊ ಕರೆಂಟ್ ಎಲ್ಲೈತೆ ನಮ್ದು ಫ್ಲೈಟ್, ಎಲ್ಲಿ ನಿಂತದ, ಎಷ್ಟು ಟೈಮ್ ಹಿಡೀತದ, ಎಷ್ಟು ಟೈಮ್ ಆಗ್ತದ ಅಂಥೇಳಿ. ಸೊ ಇದೊಂದು ಚಲೋ ನೋಡ್ರಿ. ಆ್ಯಂಡ್ ಇವರಿಗೆ ವಿನ್ ಇವ್ರಿಗೂ ವಿಂಡೋ ಸೀಟ್ ಇಲ್ಲ, ನನಗೂ ವಿಂಡೋ ಸೀಟ್ ಇಲ್ಲ. ಸೊ ಅದೊಂದು ಬೇಜಾರ. ಬಾಜುಕಿನವ್ರು ವಿಂಡೋ ಸೀಟ್ ಒಳಗೆ ಕ್ಯಾಮ್ರಾ ಝೂಮ್ ಮಾಡಿ ತೊಗೊಂಡಾರ ನೋಡ್ರಿ ಇವೆಲ್ಲ ವ್ಯೂಸ್. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಸೊ ಜಸ್ಟ್ ಇಸ್ತಾಂಬುಲ್ ಬಿಟ್ಟದ. So we are about to reach Hanover, midway ಒಳಗಿದ್ದೀವಿ. So ಇಲ್ಲಿ ಲಂಚ್ ಕೊಟ್ಟಾರ. ಸೊ ಆಕಾಶ್ ಅವರು ಅವ್ರ ಎಲ್ಲ ಕಸಿನ್ಸ್ ಟ್ರೈ ಮಾಡ್ತಾರೆ ರೀ ಅವ್ರು. ಸೊ ಏನೇನೇನೇನೋ ತೊಗೊಂಡಾರಿ, ನನಗೇನು ಅನ್ನೋಕೆ ಗೊತ್ತಿಲ್ಲ ಇವೆಲ್ಲ ಹೇಳಕ್ಕೆ. ಸೊ ಒಂದು ವಾಟ್ರ್ ಒಂದಷ್ಟೇ ಕಾಣ್ತು ನೋಡ. ನಾನು ಪಾಸ್ತಾ ತೊಗೊಂಡಿದ್ದೆ ಅಷ್ಟೆ. ಸೊ ಏನೋ ಕಾರ್ಟೂನ್ ಮೂವಿ ನೋಡ್ಕೊಂತ ಕೂತಾರ ನೋಡ್ರಿ.
ಇಲ್ಲಿ ಬಂದಿವಿ ರೀ. ಆ್ಯಂಡ್ ರಾತ್ರಿ ಎಂಟೂವರೆ ಆಗೈತೆ. ಎಷ್ಟು ಬೆಳಕೈತೆ ನೋಡ್ರಿ. ಯಪ್ಪ ಯಪ್ಪ, ಆಲ್ಮೋಸ್ಟ್ ಇಪ್ಪತ್ತೈದು ತಾಸು ಟ್ರಾವೆಲ್ ಮಾಡಕತ್ತಿ. ಇನ್ನೂ ಮೂರು ತಾಸು ಟ್ರಾವೆಲ್ ಮಾಡಿ ನಮ್ಮ ಅಪಾರ್ಟ್ಮೆಂಟಿಗೆ ಹೋಗ್ಬೇಕು, ಹೌದಲ್ಲ?
ಇಮಿಗ್ರೇಷನ್ ಎಲ್ಲ ಮುಗೀತು ರೀ. ನನ್ನ ಕಲೀಗ್ ಬೆಟ್ಟಾದ್ರೆ ಏರ್ಪೋರ್ಟ್ನಾಗ. ಸೊ ಅವ್ರನ್ನ ಪಿಕಪ್ ಮಾಡಿ ನನ್ನ ಕಾರ್ನಾಗ ಕರ್ಕೊಂಡು ಹೊಂಟೇನಿ.
ಇನ್ನೂ ಮೂರು ಅವರ್ ಡ್ರೈವ್ ಐತ್ರಿ. ನಮ್ಮ ಕ್ಯಾಬ್ ಬಂದಿರ್ತೈತಿ ಈಗ. ಪಟ ಪಟ ಹೋಗೋಣ ಅಂತ. ಭಾಳ ಕೆಟ್ಟ ಸುಸ್ತಾಗೈತೆ ಹೇಳ್ತೇನೆ ನಿಮ್ಗೆ. ಇಲ್ಲಿ ರಾತ್ರಿ ಎಂಟಾಗೈತಿ ಅಂದ್ರೆ ಇಂಡಿಯಾನಾಗ ಹನ್ನೊಂದು ಆಗಿರ್ಬೇಕು, ಬಟ್ ಇನ್ನೂ ಇಲ್ಲಿ ಫುಲ್ ಬೆಳಕೈತಿ.
ಕ್ಯಾಬ್ ಆ್ಯಕ್ಚುಲಿ ನನ್ನ ಹೆಸರಲ್ಲೇ ಬುಕ್ ಆಗಿತ್ತು ರೀ. ಸೊ ಹೀಗಾಗಿ ಇಲ್ಲಿ ಒಂದು ಪೇಪರ್ ಹಿಡ್ಕೊಂಡು ನಿಂತಾರೆ ನನ್ನ ಅಡ್ರೆಸ್ ತೊಗೊಂಡು. ಸೊ ಅವ್ರು ನಮ್ಮನ್ನ ಪಿಕಪ್ ಮಾಡಿದ್ರೆ. ಸೊ ಈಗ ಲಗೇಜನ್ನು ಎಲ್ಲ ಗಾಡಿನ ಹಾಕತ್ತದ. ಏನು ವೋಕ್ಸ್ ವ್ಯಾಗನ್ ಕಾರ್ ರೀ ಇವು, ಭಾರಿ ಅನಿಸಿದು. ಇಂಡಿಯಾನಾಗ ಬ್ಯಾರೆ, ಜರ್ಮನಿನಾಗ ಬ್ಯಾರೆ. ಅದ್ರದ್ದು ಸ್ಪೇಷಿಯಸ್ ಏನು, ಟ್ರಂಕ್ ಟ್ರಂಕ್ ಏನು, ಬಾ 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 ಬಾ, ಭಾರಿ ಅನಿಸ್ತು ರೀ ನನಗಂತ್ರಿ.
ನಾ ಮರ್ತು ಬಿಟ್ಟೆ ನೀವ್ಯಾಕೆ ಡ್ರೈವ್ ಮಾಡತ್ತಾರಂತ.
Two hundred kilometer per hour Baba.
Wow, ಈಗ ಸ್ವಲ್ಪ ಅನ್ಸತ್.
ಫಾರಿನ್ ಬಂದಿದೆ.
ಹ್ಞೂ ಹಿಂಗೆಲ್ಲೇ ಫುಕ್ ಫುಕೆಟ್ಗೆ ಹೋದಾಗ ಹಿಂಗೆ ಅನ್ಸಿತ್ತ, ಬಟ್ ಇದು ಅದಕ್ಕಿಂತ ವಾವ್ ಅನ್ಸತ್.
Reach in one hour, right?
ಹಾಟ್ ಗಾಡಿ ಮೇಲೆ.
ಎಂಟೂವರೆ ಒಂಬತ್ತು ಹಾಕಿ ಬಂತು. ಹಾಂ, ಎಂಟೂವರೆ ಆಗೈತೆ. ನನಗೆ ಗೊತ್ತಿಲ್ಲ ಬಿಡ, ಆರಾಮ ಅಡ್ಡಾಡ್ಬೋದು. ನಾನು ಐಶ್ವರ್ಯ ಆಫೀಸ್ ಮುಗಿಸ್ಕೊಂಬಂದು. ನೋಡ್ರಿ, ಇಂಡಿಯಾನಾಗ ಇಲ್ಲೇ ಇಲ್ಲ.
ಹಲೋ.
ನೋಡ್ರಿ, ಯಾವ್ದೇನಾದ್ರು ಟಿಗುವಾನ್ ಗಣ.
I wish ನಮ್ಮ ಇಂಡಿಯಾನಾಗೂ ಹಿಂಗೆ ಆಗ್ಬೇಕು ನೋಡ್ರಿ. ಬಿಂದಾಸಾಗಿ ಗಾಡಿ ಓಡಿಸ್ಬೇಕು, ಎಲ್ಲ ಲೇನ್ ಫಾಲೋ ಮಾಡಬೇಕು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಆಕ್ಸಿಡೆಂಟ್ಸ್ ಕಡಿಮೆ ಆಗ್ತಾವು, ಭಾರಿ ಅನ್ನಿಸ್ತದ.
ಮಜಾ ಬರತ್ರಿ ಇಲ್ಲೇ. ಅರೆ, ಎರಡ್ನೂರು ಸ್ಪೀಡ್ನ ಹೊಂಟ ನಾವು. ಇಂಡಿಯಾನ ಹಿಂಗೆ ಹೋಗಾಕ ಬರಂಗಿಲ್ಲ. ಲಿಟ್ರಲಿ ರಾತ್ರಿ ಒಂಬತ್ತು ಹಾಕುವಂತ್ರಿ, ಫುಲ್ ಬೆಳಕು, ಊರ್ ತುಂಬ ಯಾರು ಜನನೇ ಇಲ್ಲ.
ಯಾಕಂದ್ರೆ ನನಗೆ ಸರ್ಪ್ರೈಸ್ ಕೊಡತ್ತಾರೆ, ಒಂದು ಊರನ್ನ ಬುಕ್ ಮಾಡ್ಬಿಟ್ಟಾರ ಅವ್ರು ಇಲ್ಲೇ.
ರಾತ್ರಿ ಒಂಬತ್ತು ಗಂಟೆಗೆ ಸನ್ಸೆಟ್ ಆಗತ್ತಿಲ್ಲ. ಭಾರಿ ಕಾಣತ್ತಿತ್ತದ, ವಿಡಿಯೋ ನಂಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ.
ಹ್ಮ್. ನಾ ಆ್ಯಕ್ಚುಲಿ ಹೋಟೆಲ್ಸ್ ಎಲ್ಲ ರೂಮ್ ಪ್ರಿಫರ್ ಮಾಡಿಲ್ಲ ರೀ. ಯಾಕಂತಂದರೆ ಸೆಲ್ಫ್ ಕುಕ್ಕಿಂಗ್ ಇರಲಿ, ಆಮೇಲೆ ಒಂದು ಮನೆ ಥರ ಅನ್ನಿಸ್ಬೇಕು, ಎಷ್ಟು ದಿನ ಇರ್ತೇವೆ ಅಷ್ಟು ದಿನ ಅಂಥೇಳಿ. ಸೊ ಹಾಗಾಗಿ ನಾನು ಸ್ಟುಡಿಯೋ ಅಪಾರ್ಟ್ಮೆಂಟ್ ಬುಕ್ ಮಾಡಿದ್ದೆ ರೀ. ಸೊ ಹ್ಯಾನೋವರ್ದಿಂದ ಉಲ್ಸ್ಬರ್ಗ್, ನಂದು ಲೊಕೇಶನ್ ಇರೋದು ಉಲ್ಸ್ಬರ್ಗ್. ಸೊ ಫೈನಲಿ ರೀಚ್ ಆದ್ವಿ, ಮನಿ ಬಂತ. ನಡೀರಂತ ಪಟ ಪಟ ಪೇಮೆಂಟ್ ಮಾಡಿ ಹೋಗುನ್ ನಡೀರಿ.
ರಾತ್ರಿ ಒಂಬತ್ತು ಗಂಟೆಗೆ ಇಷ್ಟು ಮಸ್ತ್ ಫೀಲಿಂಗ್ ಬರತ್ತೆ ಹೇಳ್ತೀನಿ. ಊರಾಗ ಯಾರು ಇಲ್ಲೇ ಇಲ್ರಿ ಇಲ್ಲಿ. ವಿಚಿತ್ರ, ನಮ್ಮಲ್ಲಿ ಯಾವ ನಮ್ನಿ ಗದ್ಲ ಯಪ್ಪ.
ಆ್ಯಕ್ಚುಲಿ ನಾವು ರೀಚ್ ಆಗಿದ್ದು ಸಂಡೇ ಈವ್ನಿಂಗು. ಸೊ ಇವಾಗ ನೈನ್ ಥರ್ಟಿ ಆಗ್ಯದ. ಸೊ ಇನ್ನೂ ಆದರೂ ಕತ್ಲಾಗಿಲ್ಲ. ಸೊ ನಮ್ಮ ಇಂಡಿಯಾನಾಗ ಸಂಡೇ ಅಂತಂದ್ರೆ ಮಾರ್ಕೆಟ್ ಇದ್ದಂಗೆ ಇರ್ತದೆ ರೀ ಎಲ್ಲ ರೋಡ್ಸ್ ಒಳಗೆಲ್ಲ. ಬಟ್ ಇಲ್ಲಿ ಫುಲ್ ಸ್ಮಶಾನ ಇದ್ದಂಗೆ ಐತೆ. ನನಗೆ ಒಂಥರ ಹೆದರಿಕೆ ಆಗತ್ತೆ, ಕಾಲು ನಡ್ಗಾಕತ್ತು, ಏನಪ್ಪ ಯಾರೂ ಇಲ್ಲ ಅಂಥೇಳಿ. ಸೊ ಮ್ಯಾಲೆ ಹತ್ತಿ ಬಂದ್ವಿ, ಇದೇ ನಮ್ಮ ರೂಮ್. ಸೊ ನಿಮಗೆ ಡೀಟೇಲಾಗಿ ನಾಳೆ ರೂಮ್ ಟೂರ್ ಕೊಡ್ತೀನಿ. ಬಂದ ತಕ್ಷಣ ಎಲ್ಲಿ ಹೋದ್ವಿ ಅಂಥೇಳಿ ನಾಳೆ ನಿಮಗೆ ತೋರಿಸ್ತೇನಂತೆ. ಬಹಳಷ್ಟು ಜನ ಓಲ್ಡ್ ವಿಡಿಯೋ ಓಲ್ಡ್ ವಿಡಿಯೋ ಅನ್ನತ್ತೀರಿ, ಭಾಳಷ್ಟು ಜನ ಜರ್ಮನಿ ಲಾಗ್ ಹಾಕನ್ನತ್ತೀರಿ. ನನಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತಾ, ಹಾಕ್ಲಾ ಬೇಡ ಅಂತಂಥೇಳಿ. ನೀವು ಎಂಜಾಯ್ ಮಾಡ್ತೀರಿ, ಟ್ರಸ್ಟ್ ಮೀ. ಓಲ್ಡ್ ಲಾಗ್ ಆದರೂ ಕೂಡ ಈ ಕೈಂಡ್ ಆಫ್ ಲೈಕ್ ನಾನು ರಾ ಫುಟೇಜಸ್ಸ ನೋಡತ್ತೀನಿ ರೀ, ನನಗೆ ಎಂಜಾಯ್ಮೆಂಟ್ ಅನ್ನಿಸ್ತದೆ, ರಿವಿಸಿಟ್ ಮಾಡ್ತೇನೆ ನಾನು. ಸೊ ನೀವು ಎಂಜಾಯ್ ಮಾಡ್ತೀರಿ ಅಂತೇಳಿ ನಾನು ಹಾಕತ್ತೀನಿ. ಹೋಪ್ ಈ ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ ನಾನು. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ನೀವು ಅಭಿಪ್ರಾಯ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳಿ ಮತ್ತೆ ನಾಳೆ ಲಾಗ್ನಾಗ ಸಿಗ್ತೀನಿ. Until then, have a good day, love you all, bye.